Welcome to my channel. Today special ಹುರಿದ ಎಳ್ಳಿನ ಉಂಡೆ. ಬೇಕಾದ ಸಾಮಗ್ರಿಗಳು: ಕ್ಲೀನ್ ಮಾಡಿಕೊಂಡಿರುವಂತಹ ಒಂದು ಲೋಟ ಎಳ್ಳು, ಒಂದು ಅಚ್ಚು ಬೆಲ್ಲ. ಮಾಡುವ ವಿಧಾನ: ಮೊದಲಿಗೆ ಒಂದು ಪ್ಯಾನ್ನಲ್ಲಿ ಕ್ಲೀನ್ ಮಾಡಿಕೊಂಡಿರುವಂತಹ ಒಂದು ಲೋಟ ಎಳ್ಳನ್ನು ಚೆನ್ನಾಗಿ ಹುರಿದುಕೊಳ್ಳೋಣ. ಚಿಟಪಟ ಅನ್ನುವರೆಗೂ ಹುರಿದುಕೊಳ್ಳಬೇಕು. ಮಧ್ಯಮ ಉರಿಯಲ್ಲಿ ಹುರಿದುಕೊಳ್ಳುತ್ತಿದ್ದೇನೆ. ಐದು ನಿಮಿಷ ಹುರಿದುಕೊಂಡರೆ ಸಾಕು. ಎರಡು ನಿಮಿಷ ತಣ್ಣಗಾಗಲು ಬಿಡೋಣ. ನಂತರ ಜಾರಿಗೆ ಸೇರಿಸಿಕೊಳ್ಳೋಣ. ರುಬ್ಬಿಕೊಂಡಿದ್ದೇನೆ. ಒಂದು ಲೋಟದ ಎಳ್ಳಿಗೆ ಮುಕ್ಕಾಲು ಲೋಟದಷ್ಟು ಬೆಲ್ಲವನ್ನು ಸೇರಿಸಿ ರುಬ್ಬಿಕೊಂಡಿದ್ದೇನೆ. ಈ ರೀತಿ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿಕೊಳ್ಳೋಣ. ಈ ಅಳತೆಗೆ ಅರ್ಧ ಹೋಳು ಕೊಬ್ಬರಿಯನ್ನು ಸಹ ಸೇರಿಸಬಹುದು. ನೋಡಿ, ಈ ರೀತಿ ಉಂಡೆಗಳನ್ನಾಗಿ ಮಾಡಿಕೊಳ್ಳೋಣ. ಸವಿಯಲು ಸಿದ್ಧವಾಗಿದೆ ಹುರಿದ ಎಳ್ಳಿನ ಉಂಡೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.